ಅಲ್ಲಲ್ಲ, ನೀವು ಇದೇ ಮಾಡ್ತೀರಾ, ನಾನ್ ನೋಡಿದ್ದೀನಿ. ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ.
ಆಯ್ತು, ತಪ್ಪಾಯ್ತು ಬಿಡೋಣ.
ತಪ್ಪಾಯ್ತು ಅಲ್ಲ ಗುರು, ಡೈಲಿ ಇದೆ, ನೋಡಿದೀನಿ.
ಆಯ್ತು ಬಿಡ, ಸಾರಿ.
ಏನ್ ಸಾರಿ?
ಏನ್ ಮಾಡೋಣ?
ನೋಡಿ, ಅವನು ವಾಟರ್ ಕ್ಯಾನಲ್ಲಿ ಪೆಟ್ರೋಲ್ ಹಾಕೋತಿದ್ದಾನೆ. ತಾತ ನೂರ ಹತ್ತು ರೂಪಾಯಿ ಪೆಟ್ರೋಲ್ ಹೇಳಿರ್ತಾರೆ. ಐವತ್ತು ರೂಪಾಯಿ ವಾಟರ್ ಕ್ಯಾನಲ್ಲಿ ಹಾಕೊಂಡು ಐವತ್ತು ರೂಪಾಯಿಂದ ಕಂಟಿನ್ಯೂ ಮಾಡಕ್ ಹೋಗ್ತಾನೆ. ಬಟ್ ಅವ್ನು ಪೆಟ್ರೋಲ್ ಹಾಕಲ್ಲ. ನಾವು ಬಂದಿದ್ಕೆ ಝೀರೋ ಮಾಡ್ದ ನೋಡಿ. ಈಗ ಅಲ್ಲಿ ಒತ್ತದಲ್ಲ, ಅದು ಝೀರೋ ಆಗಿದ್ದು. ಸೊ ತಾತನ್ ಪೆಟ್ರೋಲ್ ಹಾಕಲ್ಲ. ನಾನು ಐವತ್ತು ರೂಪಾಯಿ ಹೇಳಿದ ತಕ್ಷಣ ನನಗೆ ಹಾಕ್ತಾನೆ. ತಾತನ ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳ್ತಾನೆ. ಐವತ್ತು ರೂಪಾಯಿ ನನಗೆ ಹಾಕಿದ್ಮೇಲೆ ನನ್ನ ಫ್ರೆಂಡ್ಗೂ ಅದನ್ನ ಐವತ್ತು ರೂಪಾಯಿಂದಾನೇ ಕಂಟಿನ್ಯೂ ಮಾಡ್ತಾನೆ ಒನ್ ಫಿಫ್ಟಿ ರುಪೀಸ್ಗೆ. ಅದು ನೀವೇ ನೋಡಿ.
ಪವರ ಏನು ಕಣ ಪವರು?
ಆ ಕಡೆ ಹೋಗೋಣ ಅಲ್ಲಿ.
ಐವತ್ತು ರೂಪಾಯಿ ಹ್ಮ್ ಫೋನ್ ಪೇ ಮಾಡ್ತೀನಿ. ಎಷ್ಟ್ ಹಾಕುದ್ರಿ ಪೆಟ್ರೋಲು? ಎಷ್ಟ್ ಹಾಕುದ್ರಿ ಅವನಿಗೆ? ಎಷ್ಟ್ ಹಾಕ್ದೆ ಅವನಿಗೆ?
ನೂರು.
ಹಾ ಹಾ ನನ್ ಫ್ರೆಂಡೇ ಇವನು, ಸರಿನಾ?
ಆಯ್ತು.
ಬೇಕು ಅಂತಾನೆ ಕರ್ಕೊಂಡ್ ಬಂದಿರೋದು. ಏನಕ್ಕೆ ಹಿಂಗ್ ಮಾಡ್ತೀರಾ?
ನೂರೇ ನೂರೇ ಆಗಿದೆ.
ಏನ್ ನೂರ್ ಹಾಕಿರೋದು? ಹಾ, ಏನಕ್ ಝೀರೋ ಮಾಡಾಕ್ಲಿಲ್ಲ?
ಆಗ ನೋಡಿ.
ಏನಕ್ ಝೀರೋ ಮಾಡಾಕಿಲ್ಲ ಅಂತ ಕೇಳ್ತಿರೋದು.
ನಾನು ನೋಡ್ಲಿಲ್ಲ.
ಓನರ್ ಯಾರು?
ಏನ್ ನೋಡಿಲ್ಲ ಗುರು, ಅದನ್ನೇನಕ್ಕೆ ಇಟ್ಟಿದ್ಯಾ ಅಲ್ಲಿ? ಬಟ್ಟೆ ಏನಕ್ಕೆ ಇಟ್ಟಿದ್ಯಾ? ಹಾ,
ಓನರ್ ಯಾರು ಕರೀಲು? ಅಲ್ಲಲ್ಲ,
ಅಲ್ಲ, ನಿಮ್ದು ಯಾವಾಗ್ಲೂ ಇದೇ ಬಾಳು, ಸರಿನಾ?
ಹೇಳಿ ಕರ್ಕೊಂಬಂದಿರೋದು
ಆಯ್ತು
ಹಾ,
ಸರಿನಾ?
ಆಯ್ತು.
ನಮಗ್ ಗೊತ್ತು ನೀವು ಇದೇ ಬಾಳ್ ಮಾಡ್ತೀರಾ ಅಂತ.
ಏನಕ್ಕೆ ಕರ್ಕೊಂಡ್ ಏನಕ್ಕೆ ಕರ್ಕೊಂಬಂದಿದ್ದ ಅವನು?
ಏನಕ್ ಮೋಸ ಮಾಡ್ತಿದ್ದೆ ಅಂತ.
ಏನ್ ಮಾಡ್ತಾರೆ ಹೇಳಿದೆ?
ಆಯ್ತು, ಸರಿ ಸರಿ ಸರಿ, ಆಯ್ತು.
ಆ,
ಇಲ್ಲಿ ರೆಕಾರ್ಡ್ ಆಗ್ತೈತೆ ನೋಡ್ಕ ಕರೆಕ್ಟ್ ಆಗಿ.
ನಾನ್ ತೋರಿಸ್ತೀನಿ ಬೇಕಾದ್ರೆ. ಏನಕ್ ಮಾಡ್ತಿದ್ದೆ ಹಿಂಗೆ?
ತೋರ್ಸು ಅಂದ್ರೆ ನಾನು ತೋರಿಸ್ತೀನಿ ಬೇಕಾದ್ರೆ ನಿನ್ಗೆ.
ಆಯ್ತು, ಆಗಿ ಬಸ್.
ಏನ್
ಏನ್ ನೂರ್ ರೂಪಾಯಿ ನೂರೈವತ್ತು ರೂಪಾಯಿ ತಾನೇ ಕೇಳಿದ್ದವನು.
ಫಸ್ಟ್ ನಾನು ಹೇಳಿದ್ದಕ್ಕೆ ಆನ್ಸರ್ ಕೊಡು. ಕರ್ಸು ನಿಮ್ ಓನರ್ನ, ಆಮೇಲೆ ನಾನು ಹಾಕ್ತೀನಿ.
ಹಾ, ಕರ್ಸಿ ನಿಮ್ ಓನರ್ ಕರ್ಸು.
ಇನ್ನೂ ಇನ್ನೂ ನೂರು ರೂಪಾಯಿ ಜಾಸ್ತಿನೇ ತಗೋ.
ಆಯ್ತು, ಆಗಿ ಬಸ್ ಹೇಳ.
ಕರಿ ಗುರು, ನಿಮ್ ಓನರ್ ಕರಿ. ಡೈಲಿ ಇದೆ, ಡೈಲಿ ಇದೆ scam ನಿಮ್ದು. ನಾನ್ ಬೇಕು ಅಂತಾನೆ ಬಂದಿದ್ದೀನಿ, ಸರಿನಾ?
ಆಯ್ತು, ಆಯ್ತು.
ಹಾ, ಇವಾಗ ಏನೋ ನಮ್ಗೇನೋ ಬಿಟ್ಟಾಕು ಒಂದ್ಸತಿ ಏನೋ ಐವತ್ತು ರೂಪಾಯಿ
ಹಾ, ಅವನ ಅಮ್ಮನ್ ಯಾವಾಗ್ಲೂ ಇದೆ.
ಸಾವಿರ ರೂಪಾಯಿ.
ಒಂದು ಡೈ ಡೈಲಿ ಅವನ ಅಮ್ಮನ್ ಪ್ರತಿ ಕಸ್ಟಮರ್ಗೂ ಹಿಂಗೆ ಮಾಡೋದು ಇವ್ರು. ನಾನ್ ಕಣ್ಣಾರೆ ನೋಡ್ತೀನಿ ಡೈಲಿ. ಬರ್ತೀನಾ ಇಲ್ವಾ? ನಾನ್ ಡೈಲಿ ಬರ್ತೀನಾ ಇಲ್ವಾ ಹೇಳು.
ನೋಡಿಲ್ಲ.
ಹಾ, ನೋಡಿಲ್ಲ. ಇಲ್ಲೊಬ್ಬ ನಿಂತ್ಕೊಂತ, ಅವನೊಬ್ಬ ಉದ್ದಕ್ಕೆ, ಹಾ, ಒಬ್ಬ ಲಂಬಕ್ ನಿಂತ್ಕೊಂತಾನಲ್ಲ, ಎಲ್ಲೋದ ಅವನು?
ತೆಗಿ ಮಚ್ಚ.
ಅವಂದು ಇದೇ ಬಳೆ ಡೈಲಿ.
ಆಯ್ತು, ಸಾರಿ, ತಪ್ಪಾಯ್ತು.
ನಾನ್ ಹಾಕ್ತೀನಿ ಗುರು, ಇದು ಅಲ್ಲ ಗುರು, ನಮ್ ಡೈಲಿ ಇದೆ, ನೋಡಿದೀನಿ.
ಆಯ್ತು ಬಿಡ, ಸಾರಿ.
ಏನ್ ಸಾರಿ?
ಏನ್ ಮಾಡೋಣ? ಹೊಟ್ಟೆ
ಹಾ, ನೂರೈವತ್ತು ರೂಪಾಯಿ ಪೆಟ್ರೋಲ್ ಹಾಕಕ್ ಹೇಳ್ದೆ.
ನಿಮಿಷ ಇರ, ಒಂದ್ ನಿಮಿಷ.
ಮಾಡು.
ಐವತ್ ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ ಬ್ರದರ್. ಐವತ್ ರೂಪಾಯಿ ಅವ್ರು ಝೀರೋ ಮಾಡ್ಬಿಡ್ತಾನೆ ಹಾಕ್ಬೇಕು, ನನಗೆ ಫೀಡ್ ಮಾಡ್ಬಿಡ್ತಾನೆ ಹಾಕ್ಬೇಕು.
ರೂಪಾಯಿಗೆ ಹಾಕ್ಬಿಟ್ಟು ನೂರೈವತ್ತು ರೂಪಾಯಿಗೆ ಹಾಕಿದ್ದೀನಿ, ಫೋನ್ ಪೇ ಮಾಡು.
ಹಾ, ಇಲ್ಲಿ ಐವತ್ ರೂಪಾಯಿ ಸೇರ್ಸ್ಬಿಟ್ಟು ನೂರು ರೂಪಾಯಿ, ಅದಾದ್ರು ನೂರೈವತ್ತು ರೂಪಾಯಿ ಅಂತ ಹೇಳ್ಬಿಡ್ತಾರೆ. ಹಾ, ಕರಿ ಇವ್ರು ನಿಮ್ ಓನರ್ ಕರಿ ಒಂದ್ ನಿಮಿಷ. ನಿಮ್ ಮ್ಯಾನೇಜರ್ ಯಾರವ್ರ ಅವರೇ ಕರಿ.
ಆಯ್ತು.
ಅಪ್ಪ ನಮ್ಗೂ ಅದೇ ಅನ್ಯಾಯ ಆಯ್ತು ಐವತ್ತು ಮಾಡ್ತಿಲ್ಲ ಇವಾಗ ಸಾವಿರ.
ಹಾ ಗುರು, ಡೈಲಿ ಇದೆ ಇವ್ರದ್ದು, ಡೈಲಿ ಇದೆ. ಕರಿ ನಿಮ್ ಓನರ್ ಕರಿ ಒಂದ್ ನಿಮಿಷ.
ಕರಿ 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 ಓನರ್ನ.
ಮ್ಯಾನೇಜರ್ನೇ ಕರಿ, ಪರವಾಗಿಲ್ಲ.
ಕರಿ ಗುರು, ನಿಮ್ ಮ್ಯಾನೇಜರ್ನೇ ಕರಿ.
ಮ್ಯಾನೇಜರ್ ಇಲ್ಲ, ಮನೆಯವರು ಮನೆಯವರು
ಆ ಪರವಾಗಿಲ್ಲ, ಯಾರವ್ರ ಅವ್ರನ್ನ ಕರಿ. ಮೇಲ್ ನಿಮ್ಗಿಂತ ಮೇಲೆ ಯಾರವ್ರ ಅವ್ನ್ ಕರಿ, ಪರವಾಗಿಲ್ಲ.
ಬಂದು ಮಾತಾಡ್ಬೋದು.
ಆ ಬೆಳಿಗ್ಗೆ ಬಂದ್ ಏನ್ ಮಾತಾಡೋದ್ ಲೌಡ?
ಆಯ್ತು ಆಯ್ತಣ್ಣ, ಅದೇನಣ್ಣ ತಪ್ಪಾಯ್ತು ಅಂತ ಬ- ಹೇಳ್ತಾ ಇದ್ದೀನಿ.
ತಪ್ಪಲ್ಲ ಗುರು, ನೀವು ಡೈಲಿ ಇದೇ ಮಾಡ್ತಿದ್ದೀರಾ.
ಆಯ್ತು ಹೇಳ್, ಆಯ್ತು ಹೇಳ್ರಿ,
ನೀನ್ ಮನ್ಸು ಮುಟ್ಕೊಂಡ್ ಹೇಳು. ಆ ಏನಕ್ ಮಾಡ್ಬೇಕು ಹಿಂಗೆ ಅಂತ ನಾನ್ ಕೇಳ್ತಿರೋದು.
ಆಯ್ತು ಹೇಳ್ರಿ, ಆಯ್ತು.
ಏನಾಯ್ತು?
ಏನೋ ಹೊಟ್ಟೆ
ಏನ್ ಹೊಟ್ಟೆ ಪಾಡಿಗೆ ಅವನ ದುಡ್ಡು ತಿನ್ರಿ ಅಂತನಾ ಹೊಟ್ಟೆ ಪಾಡಿಗೆ?
ಮಾಡ್ದೆ, ಇವಾಗ ತಪ್ಪಾಯ್ತು.
ಗುರು ಇವತ್ತಲ್ಲ ನಿಮ್ದು ಡೈಲಿ ಇದೇ ಬಾಳು. ಹೊಟ್ಟೆ ಪಾಡಿಗೆ ಬೇರೆ ಹೊಟ್ಟೆ ಮೇಲೆ ಹೊಡಿ ಅಂತನಾ?
ಬೇಡ ಬೇಡ.
ಆ ಹೊಟ್ಟೆ ಪಾಡಿಗೆ ಬೇರೆ ಹೊಟ್ಟೆ ಮೇಲೆ ಹೊಡಿ ಅಂತನಾ? ಯಾರು ಗುರು ಕರೀಲಿ ನಿಮ್ಮ ಅವ್ರ ಇನ್ನೊಬ್ಬ ಇರ್ತಾನಲ್ಲ ಅಂಕಲ್,
ಕೋಟಿ ಕೋಟಿ ಬ- ಏನೋ ಡಬ್ಬೆ ತಗೊಂಬಂದಿ ಕೊಡಕ್ಕೆ.
ಅವ್ರನ್ ಕರಿ ಒಂದ್ ನಿಮಿಷ, ಅವ್ರನ್ ಕರಿ.
ನಾವು ಬೆಳಗ್ಗೆ ಕೆಲ್ಸಕ್ಕೆ ಹೋದ್ರೆ ನಮಗೂ ದುಡ್ಡು ಬರಲ್ಲ.
ಕೊಡ್ಬೇಡ ಮಚ್ಚ, ದುಡ್ಡು ಕೊಡ್ಬೇಡ.
ಕೊಡಲ್ಲ ಕೊಡಲ್ಲ, ಏನು ಕೊಡ್ತೀಯ? ನಾವು ಬೆಳಗ್ಗೆ ಕೊಡಲ್ಲ.
ಒಂದ್ ನಿಮಿಷ ಬನ್ನಿ ಅಣ್ಣ ಇಲ್ಲಿ.
ಕರ್ಸು ಗುರು ನಿಮ್ಮ ಓನರ್ನ. ಯಾಕೆ ಗುರು ಬರಲ್ಲ? ಯಾಕೆ ಬರಲ್ಲ? ಆಯ್ತು, ಯಾರು ಮಜಾ ಕಳ್ಸು ಟಿವಿ ಹೆಂಗೆ ಎಲ್ಲದಕ್ಕೂ ಕಳ್ಸು, ಪೆಟ್ರೋಲ್ ಬಂಕ್ ನೇಮು ಎಲ್ಲ ಕಳ್ಸು. ಆಮೇಲೆ ಓನರ್ ಯಾಕೆ ಬರಲ್ಲ ನೋಡೋಣ.
ಬರ್ತಾರೆ, ಬಂದೇ ಬರ್ತಾರೆ, ಎಲ್ಲೂ ಹೋಗಲ್ಲ. ಹಾಕಲ್ಲ, ಒಂದ್ ನಿಮಿಷ ನಿಮ್ ಓನರ್ನ ಕರಿ. ಹಾಕ್ಬಿಡಕಣ ಗಾಡಿ, ಎತ್ಬಿಡಕಣ. ಕರಿ ಅವ್ನ್ ಯಾರೋ ಅವನೇ ಕರಿ, ಪರವಾಗಿಲ್ಲ.
ನಿಮ್ ಓನರ್ ಯಾರು, ಮ್ಯಾನೇಜರ್ ಯಾರು?
ಯಾರು ಇಲ್ಲ ಅಣ್ಣ,
ಏನು ಕರಿ ಗುರು, ಅಲ್ಲಿ ಇಲ್ವಾ? ಬಾ ಗುರು, ಇಲ್ವ ನಿಮಿಷ.
ಇವಾಗ ಯಾರು ಇಲ್ಲ ಅಣ್ಣ.
ಸರಿಯಾಗಿ ಯಾರು ಇಲ್ಲ ಅಂದ್ರೆ ಬಿಡು, ಮತ್ತೆ ಆಯ್ತು. ನಮಗ್ ಗೊತ್ತಾಯ್ತು ಯಾರು ಕರೆಸ್ಬೇಕು ಅಂತ.
ಐವತ್ ರೂಪಾಯಿ ಪೆಟ್ರೋಲ್ ಬಾಟಲ್ ಹಾಕ್ಸ್ಕೊಂಡಿದೀವಿ. ಒಂದ್ ನಿಮಿಷ ಕೇಳಿ, ಐವತ್ ರೂಪಾಯಿ ಹಾಕ್ಸ್ಕೊಂಡಿದೀವಿ ಬಾಟ್ಲಲ್ಲಿ.
ಪೆಟ್ರೋಲ್ ಹಾಕೋಣ ಅಂದ್ರೆ
ಇರ ಒಂದ್ ನಿಮಿಷ ಇರ. ಐವತ್ ರೂಪಾಯಿ ಫೀಡ್ ಮಾಡ್ಬಿಟ್ಟ.
ಯಾಕೆ ಸರಿ ಸರಿ ಬರ್ತೀಯ ಇಲ್ಲಿ?
ಆ
ಹತ್, ಹತ್, ನಮ್ಮ ಯಾವ
ಅಲ್ಲಲ್ಲ, ನೀವು ಇದೇ ಮಾಡ್ತೀರಾ, ನಾನ್ ನೋಡಿದ್ದೀನಿ. ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ.
ಎಷ್ಟು ಹೇಳಿ? ಐವತ್ತಾಕು.
ಹಾಕೊಂಡಿದ್ ಹಾಕ್ಸ್ಕೊಂಡಿದೀನಿ ಪೆಟ್ರೋಲು.
ನೀನ್ ಐವತ್ತು ರೂಪಾಯಿ ಪೆಟ್ರೋಲ್ ನನಗೇನ್ ಹಾಕ್ಬೇಡ, ಅದ್ ಮಾಡ್
ಹಾ,
ಮೋಸ ಮಾಡ್ತಿರೋದು ಗುರು.
ಮೋಸ ಮಾಡ್ತಾ ಇದ್ದ ಅಂತ ಕೇಳ್ತಾರ ನಾವು.
ನಾನು ಮೊನ್ನೆ ಇದಕ್ ಮೂರ್ ದಿನ ಮೂ- ಮೂರ್ ಸಲ ಅಲ್ಲ, ಬೇಜಾನ್ ಸಲ ಆಗಿದೆ ನಂದು. ಬಂದ್ ಡೈಲಿ ಜಗಳ ಮಾಡ್ಕೊಂಡೇ ಹೋಗ್ತೀನಿ. ನಮ್ಮನ್ ಒಂದು ದಿನಾನು ಬುದ್ಧಿ ಕಲ್ತ್ಕೊಳ್ಳಿಲ್ಲ ಇವ್ರು. ನಾನು ಅದಕ್ಕೆ ಕ್ಯಾಮ್ರಾ ಎತ್ಕೊಂಡ್ ಬಂದೆ, ಸರಿನಾ? ಏನಕ್ ಮಾಡ್ಬೇಕು ಹಿಂಗೆ?
ನಮ್ಮನೆ ಹಾಕ್ತಿದ್ರು.
ಆ ಅವ್ನ್ ಇನ್ನೊಬ್ಬ ಇರ್ತಾನಲ್ಲ, ಚೈನಿ ಕೈನಿ ಹಾಕೊಂಡು ಬಾಯಿಗೆ ಹಾಕೊಂಡು ಯಾವಾಗ್ಲೂ ಇಲ್ಲೊಬ್ಬ ಇರ್ತಾನಲ್ಲ, ಅವನು ಇದೇ ಬಾಲ್ ಡೈಲಿ.
ಯಾರು?
ನೀವು ಆ ಕಡೆ ನಿಂತ್ಕೊಂಡು ಅದೇ ಮಾಡ್ತೀರಾ, ನಾನ್ ನೋಡಿದೀನಿ.
ಯಾರು ಐವತ್ತು ಹಾಕ್ಬೇಕು.
ಬಾರ ಮಚ್ಚ,
ಓ ಅಣ್ಣ, ನೀನ್ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಬೇಡ, ನಾನು ಐವತ್ತು ರೂಪಾಯಿ ಕೊಟ್ಟು ಹೋಗ್ತೀನಿ. ಏನು ನಮ್ಗೆ ಹಾಕ್ತಾ ಇಲ್ಲ ಅಂತ ಕ್ವಶನ್ ಆನ್ಸರ್ ಮಾಡು ಅಷ್ಟೇ. ನೀನು ಕೊಟ್ಟೆ, ಅವ್ನು ಹೇಳ್ತಾ ತಾನೆ, ನೀನು ಮಾಡ್ತಾ ಅಂತ.
ನೋಡಿದೀನಿ ನೋಡಿದೀನಿ ನೋಡಿದೀನಿ,
ನಾವು ನಾವು ಮಾಡಲ್ಲ ಹಂಗೆಲ್ಲ ಮಾಡ.
ಯಾ ಅಣ್ಣ, ಯಾರು ಮಾಡಲ್ಲ, ನೀವು
ನಾನ್ ನೋಡಿದೀನಿ ನೋಡಿದೀನಿ ಅಣ್ಣ.
ಈಗ ಹಾಕೋಣ ಬೇಡವಾ?
ಮಾಡ್ತಿಲ್ವಾ? ಆ?
ಹಾಕ್ಸ್ಕೊಂಡ್ ಆಯ್ತು,
ಆಯ್ತು ಆಯ್ತು.
ನೀವ್ ಹಾಕಿರೋದು ಆಯ್ತು, ಮಾಡಿದ್ದು ಆಯ್ತು, ಕೇಳ್ತಿರೋದು ಕ್ವಶನ್.
ಬರ ಹೇಳೋದು ಅವನು.
ಏನಕ್ಕೆ ಬರ್ತೀರಾ? ಎಲ್ಲರೂ ಏನೋ ಏನೋ ಎಲ್ಲರೂ ಬಂದಿರಲ್ಲ ಅಣ್ಣ.
ಒಂದು ದಿನ ಅಲ್ಲ ಬ್ರದರ್ ಇವ್ರದ್ದು, ಒಂದು ದಿನ ಅಲ್ಲ. ಸೀರಿಯಸ್ಲಿ ನಾನು ಎಷ್ಟು ಸಲ ಬಂದಿದ್ದೀನಿ ಅಂದ್ರೆ, ನಾನ್ ಬಂದಿದ್ ಮುಂದೆ ಜನಕ್ಕೆಲ್ಲ ವಾಟರ್ can ಇಟ್ಕೋತಾರೆ, ಹಾಕೋತಾರೆ. ಇನ್ ಮಿಕ್ಕಿದ್ ಐವತ್ತು ರೂಪಾಯಿ ವಾಟರ್ can ಹಾಕೋತಾರೆ. ಅಲ್ಲಿ ಸ್ಪೇರ್ ವಾಟರ್ can ಇಟ್ಕೊಂಡವ್ರು ನೋಡಿ, ಅದನ್ನ ಇಟ್ಕೊಂಡು ಐವತ್ತು ರೂಪಾಯಿ ಹಾಕೊಂಡು ಹಿಂದೆ ಬಂದವ್ರಿಗೆ ಅದು ಐವತ್ತು ರೂಪಾಯಿ ಅಷ್ಟೇ, ಅದು ಐವತ್ತು ರೂಪಾಯಿ ಮನ್ನಾ ಅವ್ರಿಗೆ. ಇನ್ ಮಿಕ್ಕಿದ್ ಕಂಟಿನ್ಯೂ ಆಗುತ್ತೆ. ನೂರೈವತ್ತು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ, ನೂರು ರೂಪಾಯಿ ಪೆಟ್ರೋಲ್ ಹಾಕ್ತಾರೆ, ಐವತ್ತು ರೂಪಾಯಿ ಮೋಸ ಮಾಡ್ತಾರೆ. ಆ ಆ ಬಟ್ಟೆ ಎಲ್ಲ ಇಟ್ಟವ್ರು. ಒಂದ್ ನಿಮಿಷ, ಇನ್ನು ಇಲ್ಲಿ ಬಟ್ಟೆ ಇಟ್ಟಿದ್ರೆ ಏನಕ್ಕೆ ಇದ್ ಬಟ್ಟೆ ಹಿಂದೆ ಬೇರೆ ಕಾಣಿಸ್ಬಾರ್ದು ಅಂತನಾ ಈ ಬಟ್ಟೆ?
ಏನಿಲ್ಲ, ಏನಿಲ್ಲ.
ಗುರು, ನಮಗ್ ಗೊತ್ತು, ನಿಮ್ಮ ಟ್ರಿಕ್ಸ್ ಎಲ್ಲ ಗೊತ್ತು. ದಯವಿಟ್ಟು ಯಾರೇ ಬರ್ಲಿ ಫೀಡ್ ಮಾಡ್ಬಿಟ್ಟು ಹಾಕಿ, ಮೋಸ ಮಾಡ್ಬೇಡ್ರಿ. ಏನಕ್ ಮೋಸ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ.
ಮೋಸ ಏನೇ ಮಾಡ್ತಾರೆ.
ಹಾ, ಡೈಲಿ ಇದೇ ಬಾಳ್ ನಿಮ್ದು, ನೋಡಿದೀನಿ.
ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ.
ಎಲ್ಲದವನು?
ಯಾರು? ಏ ಎಲ್ಲ ಇವ್ರದಲ್ಲ ಒಂದೇ.
ಹಾ, ಗೊತ್ತು. ಐವತ್ ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡೆ. ಐವತ್ ರೂಪಾಯಿ ಅವ್ನ್ ಫೀಡ್ ಮಾಡ್ಬಿಟ್ಟು ಹಾಕ್ಬೇಕು. ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ನ್ ಫೀಡ್ ಮಾಡ್ಬಿಟ್ಟು ಐವತ್ ರೂಪಾಯಿ ಅಂತ ಐವತ್ ರೂಪಾಯಿ ಪೆಟ್ರೋಲ್ ಹಾಕ್ಬೇಕು ಇದಕ್ಕೆ. ಅವ್ನ್ ಫೀಡ್ ಮಾಡಲ್ಲ, ಸುಮ್ನೆ ಗನ್ ಎತ್ಕೊಂತಾನೆ ಹಾಕ್ತಾನೆ. ಅದು ಐವತ್ತು ಪಾಯಿಂಟ್ ಟೂ ಪೈಸಾ, ಹತ್ತು ಪೈಸಾ ಹಂಗ್ ಬರುತ್ತೆ. ನೆಕ್ಸ್ಟ್ ಇನ್ನೊಬ್ಬ ಬರ್ತಾನಲ್ಲ ಹಿಂದೆ, ಅವ್ನ್ಗ್ ಹಂಗೆ ಸೇರ್ ಹಾಕ್ಬಿಡ್ತಾನೆ. ಸೊ ಏನಾಗುತ್ತೆ, ಐವತ್ ರೂಪಾಯಿ ಇವನ್ ಲೆಕ್ಕದಲ್ಲಿ ತೋರ್ಸುತ್ತೆ, ಐವತ್ ರೂಪಾಯಿ ಅದು ಕಂಟಿನ್ಯೂ ಆಗೇ ಬರುತ್ತೆ.
ಈಗ
ಅಂದ್ರೆ ನೂರೈವತ್ತು ರೂಪಾಯಿ ಹೇಳ್ದ ಐವತ್ ರೂಪಾಯಿ ಮೋಸ ಮಾಡ್ತಾನೆ.
ಬರ್ತೀವಲ್ಲ ನಾವು ಹಾಕಿದ್ಮೇಲೆ ಬೇರೆ ಬರ್ತಾರಲ್ಲ, ಕ್ಯಾನಲ್ಲಿ ಊದ್ಬಿಟ್ಟು ಬೇರೆಯವ್ರು ಹಾಕೋದು.
ಹಾ.
ನಾನ್ನೂರು ರೂಪಾಯಿ ಹಾಕಿದ್ರೆ ಪೂರ್ತಿ ಸ್ವಲ್ಪ ಫುಲ್ಲಿಂದ ಸ್ವಲ್ಪ ಕಮ್ಮಿ ಬರುತ್ತೆ, ಅರ್ಧ ಅಲ್ಲಿ ನಿಂತೈತೆ.
ಹ್ಮ್ ಇಲ್ಲ ಹಾಕ್ಸಿದ್ರಾ? ಈ ಬಂಕಲ್ ಹಾಕ್ಸಿದ್ರಾ?
ಇದರಲ್ಲಿ.
ಮಿನ್- ಸ್ನೇಹಿತರೆ, ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬರ್ತಾ ರೈಟ್ ಸೈಡ್ ಅಲ್ಲಿ ರೈಟ್ ಸೈಡ್ ಅಲ್ಲಿ ಸಿಗುತ್ತೆ H P petrol bunk. Daily scam ಇವ್ರದ್ದು, ಡೈಲಿ scam ಇದ್ದೇ ಕತೆ ಇವ್ರದ್ದು ಡೈಲಿ. ನಾನಂತೂ ನೋಡಿ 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 ಬೇಜಾರಾಗೋಯ್ತು ಇವತ್ತು. ಅದಕ್ಕೆ ನಾನು ಕ್ಯಾಮ್ರಾ ಎತ್ಕೊಂಡ್ ಬಂದೆ, ನೋಡೋಣ ಇವತ್ತು ಮಾಡ್ತಾರೆ ಅಂತ. ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಇವ್ರು ಮಾಡೇ ಮಾಡ್ತಾರೆ ಅಂತ. ಸೊ ಅದಕ್ಕೆ ಬಂದಿದ್ ನಾನು. ದಯವಿಟ್ಟು ಯಾರೇ ನೀವು ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ಒಂದು ಸೆಕೆಂಡ್, ಒಂದೇ ಒಂದ್ ಸೆಕೆಂಡ್ ಅವ್ರು ಜೀರೋ ನೋಡಿ ಸಾಕು. ಏನ್ ನಿಮ್ಗೇನು ಐವತ್ ರೂಪಾಯಿ ನೂರು ರೂಪಾಯಿ ಮೋಸ ಮಾಡ್ಕೊಳ್ಳೋದ್ಕಿಂತ ಒಂದ್ ಸೆಕೆಂಡ್ ಹೆಚ್ಚಲ್ಲ. ಒಂದು ಸೆಕೆಂಡ್ ಜೀರೋ ನೋಡ್ಬಿಟ್ಟು ನೀವು ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ನಿಮ್ಗೂ ಐವತ್ತು ರೂಪಾಯಿ ಸೇವ್ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟ ಬಿದ್ದು ದುಡಿದ್ಬಿಟ್ಟು ನೀವು ಏನು ಕ್ಲಾಸ್ ಮಾಡ್ಕೋತೀರಾ? ಯಾರೇ ಆಗ್ಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಇಂಪಾರ್ಟೆಂಟೇನೆ. ನೋಡಿ, ಇದು ಫೋರ್ಟೀನ್ ಕ್ರಾಸ್ ಕಡೆಯಿಂದ ಬಂದ್ರೆ ಲೆಫ್ಟ್ ಅಲ್ಲಿ ಸಿಗುತ್ತೆ, ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬಂದ್ರೆ ರೈಟ್ ಅಲ್ಲಿ ಸಿಗುತ್ತೆ ಎಚ್ ಪಿ ಪೆಟ್ರೋಲ್ ಪಂಪ್. ಇದ್ರ ನೇಮ್ ಗೊತ್ತಾಗ್ತಿಲ್ಲ ನನಗೆ, ನೇಮ್ ಏನು ಅಂತ ಗೊತ್ತಾಗ್ತಿಲ್ಲ. ಎಸ್ ಆರ್ ಎಸ್ ಅಂತ ಏನೋ ಇದೆ, ನೋಡಿರ್ತೀರ. ರಾಜಗೋಪಾಲ್ ನಗರ ಸೈಡ್ ಇರೋರೆಲ್ಲ, ಪೀಣ್ಯ ಸುತ್ತಮುತ್ತ ಇರೋರು ಗೊತ್ತಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ದಯವಿಟ್ಟು ದಯವಿಟ್ಟು ಒಂದು ಸೆಕೆಂಡ್, ಒಂದೇ ಒಂದ್ ಸೆಕೆಂಡ್ ಝೀರೋ ನೋಡ್ಬಿಟ್ಟು ಹಾಕ್ಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸುಮ್ನೆ ಐವತ್ ನೂರು ರೂಪಾಯಿ ಮೋಸ ಮಾಡಿದ್ರೆ ಏನ್ ಹೇಳಿ, ಡೈಲಿ ಇವ್ರದ್ದು ಇದೇ ಬಾಳು. ಯಾರ್ಯಾರು ನೋಡ್ತಿದ್ರು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ನಿಮ್ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಪೀಣ್ಯ ಸುತ್ತಮುತ್ತ ಇರೋರಿಗೆ ಎಲ್ರಿಗೂ ಶೇರ್ ಮಾಡಿ. ಒಂದು ಅವೇರ್ನೆಸ್ ಅವ್ರಿಗೂ ಗೊತ್ತಾಗ್ಲಿ ಯಾವ ತರ ಮೋಸ ಮಾಡ್ತಾರೆ ಅಂತ.